Welcome to economics classes. ನನ್ನ ಹೆಸರು Siddesh ಹುಲುಬಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು B A second sem S C P ಅಂದರೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಗುಣಕ ಸಿದ್ಧಾಂತದ ಅರ್ಥ ಮತ್ತು ವಿವರಣೆಯನ್ನು ವಿವರಿಸ್ತಾ ಹೋಗ್ತಾ ಇದ್ದೀನಿ. ಇದು ಹತ್ತು ಅಂಕದ ಮಹತ್ವದ ಪ್ರಶ್ನೋತ್ತರ ಅಥವಾ ಮಹತ್ವದ ಅಂಶವಾಗೈತಿ ಅಂತ ಹೇಳ್ತಾ, ಗುಣಕ ಅಂದ್ರೆ ಏನು ಪ್ರಥಮವಾಗಿ ತಿಳಿದುಕೊಳ್ಳೋದು ಬಹಳ ಮುಖ್ಯ. ಇಲ್ಲಿ ಗುಣಕ ಎಂಬುದು ಕೇನ್ಸ್ನ ಅರ್ಥಶಾಸ್ತ್ರಕ್ಕೆ ನೀಡಿರುವ ಮತ್ತೊಂದು ಪ್ರಮುಖ ಪರಿಕಲ್ಪನೆ ಆಗೈತಿ. ಅಂದ್ರೆ ಅದರ ಹಿನ್ನೆಲೆ ಯಾವ ರೀತಿ ಬರ್ತದ. ಗುಣಕ ಎಂಬುದು ಕೇನ್ಸನ ಅರ್ಥಶಾಸ್ತ್ರಕ್ಕೆ ನೀಡಿರುವ ಮತ್ತೊಂದು ಪರಿ ಪ್ರಮುಖ ಪರಿಕಲ್ಪನೆ ಆಗೈತಿ. ಅವನ ಆದಾಯ ಮತ್ತು ಉದ್ಯೋಗ ಸಿದ್ಧಾಂತದಲ್ಲಿ ಇದು ವಿಶೇಷ ಮಹತ್ವ ಪಡೆದೈತಿ. ಈ ಪರಿಕಲ್ಪನೆನ ಮೊದಲು ಪ್ರಸ್ತಾಪಿಸಿದವರು ಯಾರಂದ್ರೆ ಆರ್ ಎಫ್ ಖಾನ್ ಎಂಬ ಆಂಗ್ಲ ಅರ್ಥಶಾಸ್ತ್ರಜ್ಞರು. ಅಂದ್ರೆ ಅದನ್ನು ಪ್ರಥಮವಾಗಿ ಪ್ರಸ್ತುತಪಡಿಸಿದವರು ಯಾರಿ? ಆರ್ ಎಫ್ ಖಾನ್ ಎಂಬ ಆಂಗ್ಲ ಅರ್ಥಶಾಸ್ತ್ರಜ್ಞರು ಪ್ರಸ್ತುತಪಡಿಸ್ತಾರೆ. ಇದರ ಅರ್ಥ ಯಾವ ರೀತಿ ಕಂಡು ಬರ್ತದ ಅಂದ್ರ, ಒಂದು ದೇಶದಲ್ಲಿ ಹೊಸದಾಗಿ ಹೂಡಿದ ಬಂಡವಾಳವು ಎಷ್ಟು ಆದಾಯವನ್ನ ಸೃಷ್ಟಿಸ್ತದ ಎಂಬುದನ್ನು ಗುಣಕ ತಿಳಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ಪ್ರಾರಂಭದಲ್ಲಿ ಹೂಡಿಕೆ ಪ್ರಾರಂಭದಲ್ಲಿ ಹೆಚ್ಚಳದಿಂದ ಆದಾಯದಲ್ಲಿ ಅಂತಿಮವಾಗಿ ವೃದ್ಧಿಯಾಗುವ ಆದಾಯವನ್ನು ವ್ಯಕ್ತಪಡಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಒಂದು ದೇಶದೊಳಗ ನಾವು ಹೊಸದಾಗಿ ಬಂಡವಾಳ ಹೂಡಿಕೆ ಮಾಡಿದೀವಿ ಅಂದ್ರ ಅದರಿಂದ ನಮ್ಗೆ ಎಷ್ಟು ಆದಾಯ ಲಭಿಸ್ತದೆ ಅನ್ನೋದನ್ನ ತಿಳಿಸ್ಕೊಡೋದ ಯಾವ್ದ್ರಿ? ಗುಣಕ. ಅಂದ್ರೆ ಬಂಡವಾಳ ಎಷ್ಟು ಆದಾಯವನ್ನ ಸೃಷ್ಟಿಸ್ತದ ಎಂಬುದನ್ನು ಗುಣಕ ತಿಳಿಸ್ತದ. ಇದು ಹೂಡಿಕೆ ಪ್ರಾರಂಭದಲ್ಲಿ ಹೆಚ್ಚಳದಿಂದ ಆದಾಯದಲ್ಲಿ ಅಂತಿಮವಾಗಿ ವೃದ್ಧಿಯಾಗುವ ಆದಾಯವನ್ನ ವ್ಯಕ್ತಪಡಿಸ್ತಕ್ಕಂಥದ್ದು. ಹಾಗಾಗಿ ಅದಕ್ಕೆ ನಾವು ಗುಣಕ ಅಂತ ಕರಿತೀವಿ. ಅಂದ್ರೆ ಒನ್ ಟು ಡಬಲ್ ಗುಣಕ ಮಾಡ್ತಕ್ಕಂಥದ್ದು. ಅಂದ್ರೆ ಈಗ ನಾವು ಅಲ್ಲಿ ಹೂಡಿಕೆ ಮಾಡಿವಿ ಅಂದ್ರೆ ಅದರಿಂದ ನಮಗೆ ಎಷ್ಟು ಆದಾಯ ಸೃಷ್ಟಿ ಆಗ್ತೈತೆ ಅನ್ನೋದನ್ನ ತಿಳಿಸ್ತಕ್ಕಂಥದ್ದೇ ಇದೇನು ಗುಣಕ ಅಂತ ಕರಿತೀವಿ. ಇನ್ನು ಗುಣಕದ ಒಂದಿಷ್ಟು ವಿವರಣೆಯನ್ನ ತೆಗೆದುಕೊಂಡ್ರೆ, ಅಂದ್ರೆ ವಿವರಣೆಯಾಗಿ ತೆಗೆದುಕೊಂಡ್ರೆ ಒಂದು ದೇಶದಲ್ಲಿ ಅಥವಾ ಒಂದು ದೇಶದಲ್ಲಿ ಒಮ್ಮೆ ಹೂಡಿಕೆ ಸಂಭವಿಸಿದರೆ ಅದು ಹೊಸ ಆದಾಯವನ್ನ ಸೃಷ್ಟಿಗೆ ಕಾರಣವಾಗ್ತದ ಅಂತ ಹೇಳ್ತಾರೆ. ಅಂದ್ರ ಹೂಡಿಕೆ ಗಾತ್ರಕ್ಕಿಂತ ಪ್ರಮಾಣದಲ್ಲಿ ಆದಾಯ ಸೃಷ್ಟಿಯಾಗುತ್ತದೆ. ಇದೇ ಕಾರಣಕ್ಕಾಗಿ ಹೊಸದಾದ ಹೂಡಿಕೆ ಮಾಡಿ ಆ ಉದ್ಯಮದಲ್ಲಿ ಮಾತ್ರ ಜನರು ಆದಾಯವನ್ನು ಸೃಷ್ಟಿಸದೆ ಅಲ್ಲಿನ ಜನರು ಕೊಂಡುಕೊಳ್ಳುವ ಇತರೆ ಎಲ್ಲ ಸರಕು ಸೇವೆಗಳಲ್ಲಿ ಕೂಡ ಏನಾಗ್ತದ, ಉದ್ಯಮಗಳಲ್ಲಿ ಆದಾಯವನ್ನ ಸೃಷ್ಟಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ಇತರ ಎಲ್ಲ ಸೇರಿಕೊಂಡು ಕೂಡ ಇಲ್ಲಿ ಉದ್ಯಮಗಳಲ್ಲಿ ಆದಾಯವನ್ನ ಸೂಚಿಸ್ತಕ್ಕಂಥದ್ದು. ಅಂದ್ರೆ ಒಂದು ಉದಾಹರಣೆ ತೆಗೆದುಕೊಂಡ್ರೆ ಯಾವ್ದಾದ್ರು ಒಂದು ದೇಶದಲ್ಲಿ ಒಂದು ಹೂಡಿಕೆ ಮಾಡಿವಿ ಅಂತ ಇಟ್ಕೊಳ್ಳೋಣ. ಹೊಸದಾಗಿ ಈಗ ಯಾವ್ದಾದ್ರು ಒಂದು ಕೈಗಾರಿಕೆಗಳಲ್ಲಿ ಅಥವಾ ಉದ್ಯಮ ಸಂಸ್ಥೆಗಳಲ್ಲಿ ಬಂಡವಾಳ ಹೂಡಿಕೆ ಮಾಡಿವಿ ಅಂದ್ರೆ ಅದರಿಂದ ನಮ್ಗೆ ಎಷ್ಟು ಆದಾಯ ಸೃಷ್ಟಿ ಆಗ್ತದ, ಅದರಿಂದ ಎಷ್ಟು ನಮಗ ಆದಾಯ ಲಭಿಸ್ತದೆ ಅನ್ನೋದನ್ನು ಗುಣಕ ತಿಳಿಸ್ತಕ್ಕಂಥದ್ದು. ಒಂದು ಉದಾಹರಣೆಯಾಗಿದ್ದು ಕೂಡ ತೆಗೆದುಕೊಳ್ಬೋದು. ಈಗ ಒಂದು ಉದಾಹರಣೆಯನ್ನ ಸಾಮಾನ್ಯವಾಗಿ ತೆಗೆದುಕೊಂಡ್ರೆ ಒಂದು ದೇಶದಲ್ಲಿ ನೂರು ಕೋಟಿ ರೂಪಾಯಿಗಳ ಹೊಸ ಹೂಡಿಕೆ ಜರುಗಿದೆ ಎಂದು ಭಾವಿಸೋಣ. ಅಂದ್ರೆ ಒಂದು ನಮ್ಮ ಭಾರತ ದೇಶ ಅಮೆರಿಕದಲ್ಲಿ ನೂರು ಕೋಟಿ ರೂಪಾಯಿ ಹೂಡಿಕೆ ಮಾಡೈತಿ ಅಂತ ಇಟ್ಕೊಳ್ಳೋಣ. ಈ ಹಣವನ್ನು ಉದ್ಯಮಗಳು ಏನ್ ಮಾಡ್ತಾವ್ರಿ? ಕಚ್ಚಾ ಸರಕುಗಳನ್ನು ಕೊಳ್ಳುವಿಕೆ, ಕಾರ್ಮಿಕರ ಕೂಲಿ ನೀಡಲು, ಯಂತ್ರೋಪಕರಣ ಪ್ರತಿಷ್ಠಾಪಿಸಲು, ಸಾರಿಗೆ ಸಂಸ್ಥೆಗಳಿಗೆ ಬಾಡಿಗೆ ನೀಡಲು, ವಿದ್ಯುತ್ ಶಕ್ತಿ ಕರವನ್ನ ತುಂಬಲು ಉದ್ಯಮ ಖರ್ಚು ಮಾಡ್ತದ. ಈ ಹಣ ಬೇರೆ ಬೇರೆ ವಲಯಗಳಿಗೆ ಜನರಿಗೆ ಆದಾಯವಾಗಿ ಪರಿಣಮಿಸ್ತದ. ಅಂದ್ರೆ ಈಗ ನಾವು ನೂರು ಕೋಟಿ ಹೂಡಿಕೆ ಕೈಗಾರಿಕೆ ಮಾಡಿದ್ರೆ ಕೈಗಾರಿಕೆ ಏನ್ ಮಾಡ್ತದ್ರಿ? ತನ್ನ ಖರ್ಚು ವೆಚ್ಚಗಳನ್ನ ಆ ನೂರು ಕೋಟಿಗಳಲ್ಲಿ ಬಳಸ್ತಾ ಹೋಗ್ತದ. ಒಂದು ಕಾರ್ಮಿಕರಿಗೆ, ಕಚ್ಚಾ ಸರಕಿಗೆ, ಯಂತ್ರೋಪಕರಣಕ್ಕಾಗಿರ್ಬೋದು, ಸಾರಿಗೆ ಸಂಸ್ಥೆಗಳಿಗಾಗಿರ್ಬೋದು, ಅಥವಾ ಬಾಡಿಗೆ ನೀಡ್ತಕ್ಕಂಥದ್ದು, ವಿದ್ಯುತ್ ಶಕ್ತಿ ತುಂಬತಕ್ಕಂಥದ್ದು, ಇದೆಲ್ಲದಕ್ಕೂ ಕೂಡ ಖರ್ಚು ಮಾಡ್ತಾ ಬರ್ತದ. ನೂರು ಕೋಟಿ ಖರ್ಚಾಗ್ತದ. ಆ ಖರ್ಚು ಏನಾಗ್ತದೆ? ಈ ವಲಯಗಳಿಗೆ ಆದಾಯವಾಗಿ ಕಂಡು ಬರ್ತದ. ಆ ಮೇರೆಗೆ ಆ ನೂರು ಕೋಟಿ ರೂಪಾಯಿಗಳ ಹೂಡಿಕೆ ನೂರು ಕೋಟಿ ಆದಾಯವನ್ನು ಸೃಷ್ಟಿಸ್ತದ. ಈಗ ನೂರು ಕೋಟಿ ರೂಪಾಯಿ ನಾವು ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿವಿ ಅಂದ್ರೆ ನೂರು ಕೋಟಿ ರೂಪಾಯಿ ಖರ್ಚಾಗೋಯ್ತು. ಓಕೆ, ಅದು ಖರ್ಚಾಗಿದ್ದು ಇನ್ನೊಂದು ವಲಯಕ್ಕೆ ಏನಾಯ್ತು? ಅದು ಆದಾಯವಾಗಿ ಕಂಡು ಬಂತು. ಕಾರ್ಮಿಕರಿಗೆ ಆದಾಯ ಬಂತು, ಕಚ್ಚಾ ವಸ್ತುವಿಗೆ ಆದಾಯ ಆಗಿ ಬಂತು, ಅದರದ್ದು ವಿದ್ಯುತ್ ಶಕ್ತಿ ಬಿಲ್ಗೆ ಅದು ಬಂತು, ಸಾರಿಗೆ ಸಂಸ್ಥೆ ಬಾಡಿಗೆಗಳಿಗೆ ಬಂತು, ಹೊಸ ಆ, ಏನು ಯಂತ್ರೋಪಕರಣಗಳಿಗೆ ಕೂಡ ಅದು ಲಾಭಾಂಶವಾಗಿ ಕಂಡು ಬರ್ತದೆ. ಅಂದ್ರೆ ನೂರು ಕೋಟಿ ರೂಪಾಯಿ ಹೂಡಿಕೆ ಮಾಡಿದ್ರೆ ನೂರು ಕೋಟಿ ರೂಪಾಯಿ ಆದಾಯ ಏನಾಯ್ತು? ಇಲ್ಲಿ ಸೃಷ್ಟಿಯಾದಂತ ಆಯ್ತು. ಇನ್ನ ಈ ಆದಾಯವನ್ನು ಜನರು ಕೂಡ ಏನ್ ಮಾಡ್ತಾರೆ? ವಿವಿಧ ವಸ್ತುಗಳ ಮೇಲೆ ವೆಚ್ಚ ಮಾಡ್ತಾರೆ. ಆದ್ರ ಎಲ್ಲ ಆದಾಯ ಜನರು ಖರ್ಚು ಮಾಡುವುದಿಲ್ಲ. ಅಂದ್ರೆ ಬಂದಂತ ಆದಾಯವನ್ನ ವಿವಿಧ ರೀತಿಯ ಖರ್ಚು ಮಾಡ್ತಾರೆ, ಓಕೆ, ಆದ್ರೆ ಬಂದಿದ್ದ ಆದಾಯವನ್ನು ಅಷ್ಟು ಖರ್ಚು ಮಾಡುವುದಿಲ್ಲ. ಇದು ಅನುಭೋಗ ಮತ್ತು ಉಳಿತಾಯದ ನಡುವೆ ಹಂಚಿ ಹೋಗ್ತದ. ಆದ್ದರಿಂದ ಸೀಮಾಂತ ಅನುಭೋಗ ಪ್ರವೃತ್ತಿ ತಿಳಿದುಕೊಳ್ಬೇಕಾಗ್ತದ. ಆದ್ರೆ ಬಂದಂತ ಆದಾಯವನ್ನು ಎಲ್ಲ ಖರ್ಚು ವೆಚ್ಚ ಮಾಡಂಗಿಲ್ಲ. ಒಂದು ಅರ್ಧ ಖರ್ಚು ಮಾಡ್ತೀವಿ, ಒಂದಿಷ್ಟು ಉಳಿತಾಯವನ್ನು ಮಾಡ್ತೀವಿ, ಅದರ ನಡುವೆ ಹಂಚಿ ಹೋಗ್ತದ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಸೀಮಾಂತ ಅನುಭೋಗ ಪ್ರವೃತ್ತಿ ಶೇಕಡ ಅರವತ್ತು ಅಥವಾ ಜೀರೋ ಪಾಯಿಂಟ್ ಸಿಕ್ಸ್ ಎಂದು ಭಾವಿಸೋಣ. ಅಂದ್ರೆ ನೂರು ಕೋಟಿ ರೂಪಾಯಿ ಆದಾಯದೊಳಗೆ ಅರವತ್ತು ಕೋಟಿ ರೂಪಾಯಿ ಅನುಭವಕ್ಕಾಗಿ ವೆಚ್ಚ ಮಾಡ್ತೀವಿ ಅಂತ ಇಟ್ಕೊಟ್ರೆ, ಅಂದ್ರೆ ಈಗ ನಮ್ಮ ಕಡೆ ನೂರು ಕೋಟಿ ರೂಪಾಯಿ ಅದ, ಅದ್ರಾಗ ಅರವತ್ತು ಕೋಟಿ ಅಷ್ಟು ಖರ್ಚು ಮಾಡಿ ನಲವತ್ತು ಕೋಟಿ ರೂಪಾಯಿಗಳಷ್ಟು ಉಳಿತಾಯ ಮಾಡ್ತೀವಿ. ಈ ಅರವತ್ತು ಕೋಟಿ ರೂಪಾಯಿ ವೆಚ್ಚ ಬೇರೆಯವರಿಗೆ ಆದಾಯವಾಗಿರ್ತದ. ಅದರಲ್ಲಿ ಆ ಜನರು ಏನ್ ಮಾಡ್ತಾರೆ? ಮೂವತ್ತಾರು ಕೋಟಿ ರೂಪಾಯಿಗಳ ವೆಚ್ಚ ಮಾಡ್ತಾರೆ. ಹೀಗೆ ಹೂಡಿಕೆ ಹಣದಿಂದ ಆದಾಯ ಸೃಷ್ಟಿ ಆಗ್ತಾ ಹೋಗ್ತದ. ಈ ಕಾರ್ಯಕ್ಕೆ ನಾವೇನಂತ ಕರಿತೀವಿ? ಗುಣಕದ ಕಾರ್ಯ ಅಂತ ಕರಿತೀವಿ. ಅಂದ್ರೆ ನಾವು ಹೆಂಗ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂತ ಹೋಗ್ತೀವಿ, ಹಂಗದು ಒಂದ್ ಸೈಡ್ ಆದಾಯ ಆಗ್ತಾ ಹೋಗ್ತದ, ಒಂದ್ ಸೈಡ್ ಏನಾಗ್ತೈತ್ರಿ? ಖರ್ಚು ವೆಚ್ಚ ಆಗ್ತಾ ಹೋದಂಗ ಹೋದಂಗಲ್ಲಿ ಏನಾಗ್ತದ? ಆ, ವೆಚ್ಚ ಮಾಡುತ್ತಾ ಹೀಗೆ ಹೂಡಿಕೆ ಹಣದಿಂದ ಏನಾಗ್ತದೆ? ಆದಾಯ ಸೃಷ್ಟಿ ಆಗ್ತಾ ಹೋಗ್ತದ. ನಾವ್ ಹೆಂಗ ಆದಾಯವನ್ನಲ್ಲಿ ಸೃಷ್ಟಿ ಮಾಡ್ಬೇಕಂದ್ರ ನಾವು ಯಾವ ರೀತಿ ಹೂಡಿಕೆ ಮಾಡಿರ್ತೀವಿ, ಆ ರೀತಿಯಲ್ಲಿ ಗುಣಕದ ಮುಖಾಂತರ ಏನಾಗ್ತೈತಿ? ಇನ್ನೊಂದು ವಲಯಕ್ಕೆ ಅದು ಆದಾಯವಾಗಿ ಪರಿಣಮಿಸ್ತಾ ಹೋಗ್ತದ. ಇದು ಒಂದು ಉದಾಹರಣೆಯಾಗಿ ತೆಗೆದುಕೊಂಡಿರ್ತಕ್ಕಂಥದ್ದು. ಇನ್ನು ಗುಣಕದ ಸೂತ್ರ ತೆಗೆದುಕೊಂಡ್ರೆ ಇಲ್ಲಿ ಗುಣಕ is equal to one divided by one minus ಸೀಮಾಂತ ಅನುಭೋಗ ಪ್ರವೃತ್ತಿ ಅಂತ ಬರ್ತದೆ. ಅದನ್ನ English multiplier K is equal to one divided by one minus M P C ಅಂತ ಕರಿತೀವಿ. ಅಂದ್ರೆ ಈ ಸೂತ್ರದಲ್ಲಿ ಕೆ ಗುಣಕವನ್ನ ಮತ್ತು ಎಂ ಪಿ ಸಿ ಸೀಮಾಂತ ಅನುಭೋಗ ಪ್ರವೃತ್ತಿಯನ್ನ ಸೂಚಿಸ್ತಕ್ಕಂಥದ್ದು. ಅಂದ್ರೆ ಗುಣಕದ ಸೂತ್ರ ಏನದ? One divided by one minus ಸೀಮಾಂತ ಅನುಭೋಗ ಪ್ರವೃತ್ತಿ. ಅದು English multiplier K is equal to one divided by one minus M P C. K ಅಂದ್ರೆ ಗುಣಕ, ಎಂ ಪಿ ಸಿ ಅಂದ್ರೆ ಸೀಮಾಂತ ಅನುಭೋಗ ಪ್ರವೃತ್ತಿಯನ್ನು ಸೂಚಿಸ್ತಕ್ಕಂಥದ್ದು ಕಂಡು ಬರುತ್ತದ್ದು. ಇನ್ನು ನಂತರ ಬರ್ತಕ್ಕಂಥದ್ದು ಅದನ್ನ ಸೀಮಾಂತ ಅನುಭೋಗ ಪ್ರವೃತ್ತಿ ಕೂಡ ಏನಾಗ್ತದೆ? ಜೀರೋ ಪಾಯಿಂಟ್ ಫೈವ್ ಆಗಿರ್ತದೆ ಅಥವಾ ಒನ್ ಡಿವೈಡೆಡ್ ಬೈ ಟೂ ಅಂತ ಕರೀತಾರೆ. ಅಂದ್ರೆ K is equal to one divided by one is equal to ಏನ್ ಮಾಡ್ತೀವಿ ಇಲ್ಲಿ? ಎಂ ಪಿ ಸಿ ಅನ್ನ ಮಾಡ್ತೀವಿ. ಇಲ್ಲಿ one divided by one zero Zero point five is equal to one divided by zero point five two is equal to ಮಾಡಿದ್ರೆ ಏನು ಬರ್ತದೆ? ಟೂ ಬರ್ತದೆ. ಅದರಲ್ಲಿ ಜೀರೋ ಪಾಯಿಂಟ್ ಫೈವ್ ಬರಾಕೆ ಏನು ಕಾರಣ ಅಂದ್ರೆ ಒನ್ ಡಿವೈಡೆಡ್ ಬೈ ಟೂ ಮಾಡಿದ್ರೆ ನಮ್ಗೆ ಬರ್ತಕ್ಕಂಥದ್ದು ಎಂ ಪಿ ಸಿ ಎಷ್ಟು ಬರ್ತದೆ ರೀ? ಜೀರೋ ಪಾಯಿಂಟ್ ಫೈವ್ ಬರ್ತದೆ. ಅದನ್ನು ಒಂದರೊಳಗೆ ಮೈನಸ್ ಮಾಡಿದ್ರೆ ಎಷ್ಟು ಬರ್ತದೆ? One divided by one one divided by zero point five ಬರ್ತದೆ, is equal to two ಬರ್ತಕ್ಕಂಥದ್ದು ಆನ್ಸರ್. ಇದು ಬರ್ತಕ್ಕಂಥದ್ದು ಅದರ ಒಂದು ಉತ್ತರ. ಇನ್ನೊಂದು ರೇಖಾಚಿತ್ರದ ಮೂಲಕ ಕೂಡ ವಿವರಿಸ್ಬೋದು. ಯಾವ್ದ್ರಿ? ಗುಣಕವನ್ನು ರೇಖಾಚಿತ್ರದ ಮೂಲಕ ಕೂಡ ನಾವಿಲ್ಲಿ ವಿವರಣೆ ಮಾಡ್ತಾ ಹೋಗ್ತೀವಿ. ಇಲ್ಲಿ ರೇಖಾಚಿತ್ರದಲ್ಲಿ ಕೂಡ ಕೊಟ್ಟಾನ. ಏನ್ ಕೊಟ್ಟಾನ್ರಿ? ಓ ವೈ ಲಂಬಾಕ್ಷದೊಳಗೆ ಉಳಿತಾಯ ಮತ್ತು ಹೂಡಿಕೆ ಕೊಟ್ಟಾನ, ಓ ಎಕ್ಸ್ ತಲಾಕ್ಷದೊಳಗೆ ಉದ್ಯೋಗವನ್ನ ಕೊಟ್ಟಾನ. ಇಲ್ಲಿ ರೇಖಾಚಿತ್ರದಲ್ಲಿ ತೋರಿಸ್ರೆ. ಇನ್ನು ಕ್ಯೂ ಆರ್ ರೇಖೆ ಕೂಡ ಏನ್ ಮಾಡ್ತದೆ? ಇಲ್ಲಿ ಮೂವತ್ತು ಕೋಟಿ ರೂಪಾಯಿಗಳ ಪ್ರಾರಂಭ ಹೂಡಿಕೆಯನ್ನು ತೋರಿಸ್ತದ. ಅಂದ್ರೆ ಇಲ್ಲಿ ಪ್ರಾರಂಭವಾಗಿ ಮೂವತ್ತು ಕೋಟಿ ರೂಪಾಯಿ ಹೂಡಿಕೆಯನ್ನು ಮಾಡಿವಿ. ಇದು ತೋರಿಸ್ತಕ್ಕಂಥದ್ದು ಯಾವ್ದ್ರಿ? ಕ್ಯೂ ಆರ್ ರೇಖೆ. ಇನ್ನು ಎಸ್ ಎಸ್ ರೇಖೆ ಏನ್ ತೋರಿಸ್ತದ? ಉಳಿತಾಯ ರೇಖೆ ಆಗಿದ್ದು ಪ್ರಾರಂಭದ ಹೂಡಿಕೆ ರೇಖೆ ಮತ್ತು ಉಳಿತಾಯದ ರೇಖೆ ಎಂ ಬಿಂದುವಿನಲ್ಲಿ ಸಂಧಿಸ್ತಾವ. ಅಂದ್ರೆ ಉಳಿತಾಯ ರೇಖೆ ಮತ್ತು ಇಲ್ಲಿ ಯಾವ್ದು ಇನ್ನೊಂದು ಉಳಿತಾಯ ರೇಖೆ ಆಗಿರ್ಬೋದು, ಇನ್ನೊಂದು ಬರತಕ್ಕಂಥದ್ದು ಯಾವುದು? ಆ, ಹೂಡಿಕೆ ರೇಖೆ. ಇವೆರಡೂ ಕೂಡ ಕಂಡು ಬರ್ತಕ್ಕಂಥ ಎಂ ಬಿಂದುವಿನಲ್ಲಿ ಕಂಡು ಬರ್ತಕ್ಕಂಥದ್ದು. ಹೇಳ್ತಾರಲ್ಲ, ಉಳಿತಾಯ ರೇಖೆ ಎಂ ಬಿಂದುವಿನಲ್ಲಿ ಸಂಧಿಸುವುದರಿಂದ ಅದು ಸಮತೋಲನ ಬಿಂದುವಾಗಿರ್ತದೆ. ಈ ಬಿಂದುವಿನಲ್ಲಿ ಸಮಾಜದ ಆದಾಯ ನೂರ ಮೂವತ್ತು ಕೋಟಿ ರೂಪಾಯಿಗಳಾಗಿದೆ. ಈಗ ಹತ್ತು ಕೋಟಿ ರೂಪಾಯಿಗಳಷ್ಟು ಹೂಡಿಕೆ ಹೆಚ್ಚಿದರೆ ಹೆಚ್ಚುವರಿ ಹೂಡಿಕೆಯನ್ನ ಕ್ಯೂ ಒನ್ ಆರ್ ಒನ್ ರೇಖೆ ಸೂಚಿಸ್ತದ. ಹೂಡಿಕೆ ಹೆಚ್ಚಳದಿಂದಾಗಿ ಸಮತೋಲನ ಬಿಂದು ಏನಾಗ್ತದ? ಎಂ ಒನ್ ಬದಲಾಗಿ ಈ ಬಿಂದುವಿನಲ್ಲಿ ಸಮಾಜದ ಆದಾಯ ನೂರು ಕೋಟಿ ರೂಪಾಯಿಗಳಷ್ಟಾಗಿದೆ. ಹತ್ತು ಕೋಟಿ ರೂಪಾಯಿಗಳಷ್ಟು ಹೆಚ್ಚುವರಿ ಹೂಡಿಕೆ ಮೂವತ್ತು ಕೋಟಿ ರೂಪಾಯಿಗಳ ಹೆಚ್ಚುವರಿ ಆದಾಯವನ್ನು ಸೃಷ್ಟಿಸುವ ಇದರಿಂದ ವ್ಯಕ್ತವಾಗ್ತದ ಅಂತ ಹೇಳ್ತಾರೆ. ಅಂದ್ರೆ ಹತ್ತು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತೀವಿ, ಅದು ನಮಗ ಮೂವತ್ತು ಕೋಟಿ ಎಷ್ಟೇನ್ ಮಾಡ್ತದ ಆದಾಯವನ್ನ ಸೂಚಿಸ್ತಕ್ಕಂಥದ್ದು ಕಂಡು ಬರ್ತದ ಅಂತ ಹೇಳ್ತಾರೆ. ಇದು ಸಂಕ್ಷಿಪ್ತವಾಗಿರ್ತಕ್ಕಂಥ ರೇಖಾಚಿತ್ರದ ವಿವರಣೆ ಈ ರೀತಿಯಾಗಿ ಕಂಡು ಬರ್ತದ. ಇನ್ನು ಇದರಲ್ಲಿ ಇದ್ರ ಒಂದಿಷ್ಟು ಟೀಕೆಗಳು ಬರ್ತಾವ. ಗುಣಕದ ದೋಷ ಅಥವಾ ಟೀಕೆಗಳು ಅಂತ ಕೂಡ ಕರಿತೀವಿ. ಅಂದ್ರ ಅನುಭೋಗಕ್ಕೆ ವಿಪರೀತ ಪ್ರಾಮುಖ್ಯತೆ ಕೊಟ್ಟೈತಿ ಅಂತ ಹೇಳ್ತಾರೆ ಒಂದನೇ ಟೀಕೆ. ಯಾಕಂದ್ರ ಗುಣಕದ ಪರಿಕಲ್ಪನೆ ಅನುಭವಕ್ಕೆ ಮಿತಿಮೀರಿದ ಪ್ರಾಮುಖ್ಯತೆ ನೀಡಿದೆ ಎಂದು ಅದನ್ನು ಟೀಕಿಸಲಾಗೈತಿ. ಅಂದ್ರೆ ಹಲವಾರು ಅರ್ಥಶಾಸ್ತ್ರಜ್ಞರು ಕೂಡ ಏನ್ ಮಾಡ್ಯಾರ, ಕೇವಲ ಅನುಭೋಗಕ್ಕೆ ವಿಪರೀತವಾದ ಇಲ್ಲಿ ಪ್ರಾಮುಖ್ಯತೆ ಕೊಟ್ಟಾರ, ಹಾಗಾಗಿ ಇದು ಟೀಕೆಗೆ ಒಳಗಾಗೈತಿ ಒಂದನೇ ಅಂಶ. ಇನ್ನು ಪ್ರೇರಿತ ಹೂಡಿಕೆ ನಿರ್ಲಕ್ಷ್ಯ. ಗುಣಕ ಏನ್ ಮಾಡ್ತದ? ಆದಾಯದ ಮೇಲೆ ಪ್ರೇರಿತ ಅನುಭೋಗದ ಪರಿಣಾಮ ಮಾತ್ರ ಪರಿಗಣಿಸದ, ಪ್ರೇರಿತ ಹೂಡಿಕೆ ಮೇಲೆ ಪ್ರೇರಿತ ಅನುಭೋಗದ ಪರಿಣಾಮವನ್ನು ಗಣನೆಗೆ ತೆಗೆದುಕೊಂಡಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಆದಾಯದ ಮೇಲೆ ಪ್ರೇರಿತ ಅನುಭೋಗದ ಪರಿಣಾಮ ಮಾತ್ರ ಪರಿಗಣಿಸದ, ಹೂಡಿಕೆಯ ಪ್ರಾಮುಖ್ಯತೆಯಲ್ಲಿ ಕಡಿಮೆಗೊಳಿಸೈತಿ ಅಂತ ಹೇಳ್ತಾರೆ. ಇದು ಒಂದು. ಇನ್ನು ಸ್ಥಿರ ಲಕ್ಷಣ ಅಂತ ಹೇಳ್ತಾರೆ. ಗುಣಕದ ಪರಿಕಲ್ಪನೆ ಸ್ಥಿರ ಲಕ್ಷಣ ಹೊಂದಿರುವುದರಿಂದ ಅದು ಬದಲಾಗುತ್ತಿರುವ ಆಧುನಿಕ ಜಗತ್ತಿಗೆ ಹೊಂದಿಕೊಳ್ಳುವುದಿಲ್ಲ ಅಂತ ಹೇಳ್ತಾರೆ. ಅದರ ಸ್ಥಿರ ಲಕ್ಷಣ ಹೊಂದಿರುವುದರಿಂದ ಈಗಿನ ಆಧುನಿಕ ಜಗತ್ತು ಬದಲಾದಂಗ ಅದು ಅಲ್ಲಿ ಕೊಳ್ಳಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇದು ಮೂರನೇದು. ಇನ್ನು ಅವಾಸ್ತವಿಕ ಕಲ್ಪನೆ. ಗುಣಕ ತತ್ವನ ಪ್ರತಿಪಾದಿಸಲು ಕೇನ್ಸ್ ಮಾಡಿಕೊಂಡಿರುವ ಅನೇಕ ಕಲ್ಪನೆಗಳು ಅವಾಸ್ತವಿಕವಾಗ್ಯಾವ ಅಂತೇಳಿ ಅದು ಒಂದು ಕೂಡ ಟೀಕೆಗೆ ಒಳಪಡಿಸ್ತಾರೆ. ಇನ್ನು ಲಾಸ್ಟ್ ಒನ್, ಸೀಮಾಂತ ಅನುಭೋಗ ಪ್ರವೃತ್ತಿ ಬಗ್ಗೆ ತಪ್ಪು ಕಲ್ಪನೆ. ಸೀಮಾಂತ ಅನುಭೋಗ ಪ್ರವೃತ್ತಿ ಸ್ಥಿರವಾಗಿರುತ್ತದೆ ಎಂಬುದನ್ನು ಕೇನ್ಸನ ಕಲ್ಪನೆಯಾಗೈತಿ ಅಂತ ಹೇಳ್ತಾರೆ. ಸೀಮಾಂತ ಅನುಭೋಗ ಪ್ರವೃತ್ತಿ ಬಗೆಗೆ ತಪ್ಪು ಕಲ್ಪನೆ ಆಗೈತಿ, ಆಮೇಲೆ ಅದು ಸ್ಥಿರವಾಗಿರ್ತೈತೆ ಅನ್ನೋದು ಕೂಡ ತಪ್ಪು ಕಲ್ಪನೆಯಾಗಿ ಕೇನ್ಸ್ ಇಲ್ಲಿ ಮನಗಂಡಾನ ಅಂತ ಹೇಳ್ತಾರೆ. ಈ ರೀತಿಯಾಗಿ ಬರತಕ್ಕಂಥದ್ದು ಏನ್ರಿ ಇದು ಗುಣಕ ಸಿದ್ಧಾಂತದ ಅರ್ಥ ವಿವರಣೆ. ಇದು ಬಹುಮುಖ್ಯವಾದ ಅಂಶವಾಗೈತಿ ಅಂತ ಹೇಳ್ತಾ ನನ್ನ ಒಂದು ಇಂದಿನ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದ.